ನಮಸ್ಕಾರ, ನಾನು ಡಾಕ್ಟರ್ ರಂಜಿತಾ ಎಸ್ ನಾಯಕ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ, ಆದರ್ಶ ಆಸ್ಪತ್ರೆ, ಉಡುಪಿ. ಇವತ್ತು ನಾವು ಮಾತನಾಡುವ ವಿಷಯ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಮಂತ್. ಇದು ಅಕ್ಟೋಬರ್ ತಿಂಗಳಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಆಚರಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಕ್ಯಾನ್ಸರಿನ ಅಂಶಗಳು ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಂದು ಸರ್ವೆಯಲ್ಲಿ ನಾವು ನೋಡುವಾಗ ಬ್ರೆಸ್ಟ್ ಕ್ಯಾನ್ಸರು ಹೆಂಗಸರಲ್ಲಿ ಫಸ್ಟ್ ಪೊಸಿಷನ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇದೆ. ಸೊ ಇದರ ಅವೇರ್ನೆಸ್ ಮಂತ್ ಆಗಿ ಅಕ್ಟೋಬರ್ ಅಲ್ಲಿ ನಾವು ಇದನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇದು ಬ್ರೆಸ್ಟ್ ಕ್ಯಾನ್ಸರಿನ ಲಕ್ಷಣಗಳು ಏನು ಅಂತ ಹೇಳುವಾಗ, first of all, lump in the breast, abnormal lump in the breast ಅಂತ ಬರುವಾಗ, ಫಸ್ಟ್ ಆಫ್ ಆಲ್ ಅವರು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್, ಎಲ್ಲ ಮಹಿಳೆಯರು ತಮ್ಮ ಬ್ರೆಸ್ಟ್ ಅನ್ನ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡಿಕೊಂಡ್ರೆ ಅತಿ ಚಿಕ್ಕ ಇರುವ ಸಂದರ್ಭದಲ್ಲಿ ಇರುವಂತ ಬ್ರೆಸ್ಟ್ ಲಂಪ್ ಅನ್ನ ಕಂಡು ಹಿಡಿದು ತಕ್ಷಣವಾಗಿ ಅವರು ತಜ್ಞ ವೈದ್ಯರಲ್ಲಿ ತೋರಿಸಿದಾಗ ಇಂಥ ಒಂದು ಲಂಪ್ ಕ್ಯಾನ್ಸರ್ ಆಗಿ ಮಾರ್ಪಡೋದನ್ನು ನಾವು ತಡೆಬಹುದು.